ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ನಡುವೆ ಅಂತೂ ಸ್ವಲ್ಪ ಲೇಟಾಗಿ ವ್ಲಾಗ್ಸ್ ಬರ್ತಿದೆ. ಯಾಕೆಂದರೆ ನಾನು ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲೇ ನಿಮಗೆ ತಿಳಿಸಿದ್ದೆ ಹುಷಾರಿಲ್ಲ ಅಂತ. ಹಾಗಾಗಿ ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾ ಇದ್ದೀವಿ. ಹಾಗಾಗಿ ನನಗೆ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಅಪ್ಲೋಡ್ ಅನ್ನೋದಕ್ಕಿಂತ ನಾನು ವ್ಲಾಗೇ ಮಾಡ್ಕೊಂಡಿಲ್ಲ. ಹಾಗಾಗಿ ಯಾವುದೇ ರೀತಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆರಾಮಾಗಿ ರೆಸ್ಟ್ ಮಾಡೋಣ, ಎಲ್ಲ ನೀಟಾಗಿ ಅಂದರೆ ಎಲ್ಲ ಕ್ಲಿಯರ್ ಆಗಿಬಿಡಲಿ, ಆರಾಮಾದಮೇಲೆ ವ್ಲಾಗ್ಸ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡಿದ್ರೆ ಆಯಿತು ಅಂತ ನಾನು ಕೂಡ ತುಂಬ ರಿಸ್ಕ್ ಏನು ತೊಗೊಳಕ್ಕೆ ಹೋಗ್ತಾಯಿಲ್ಲ. ಇಷ್ಟ ಆದರೆ ಮಾಡ್ತೀನಿ, ಇಲ್ಲ ಆದರೆ ಮಾತ್ರ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗಾಗಿ ಸ್ವಲ್ಪ ಗ್ಯಾಪ್ ಆಗ್ತಿದೆ. ಆದರೂ ಕೂಡ ಏನಾಗುತ್ತೆ ಅಂದರೆ ಸ್ವಲ್ಪ ದಿನ ವ್ಲಾಗ್ ಮಾಡಿಲ್ಲ ಅಂತಂದ್ರೆ ನನಗೆ ಅನಿಸ್ತಾ ಇರುತ್ತೆ, ಅಯ್ಯೋ ಎಷ್ಟು ದಿನ ಆಯಿತು ವ್ಲಾಗೇ ಹಾಕಿಲ್ವಲ್ಲ ಅಂತ ಅಂದ್ಬಿಟ್ಟು. ಅದೇನಂದರೆ ನಾವು ರೆಗ್ಯುಲರಾಗಿ ನಾವು ಕೆಲಸ ಮಾಡೋದ್ರಿಂದ ನಮಗೆ ಒಂದೆರಡು ದಿನ ವ್ಲಾಗ್ ಹಾಕಿಲ್ಲ ಅಂದರೆ ನಮಗೆ ಏನೋ ಒಂಥರ ಅನಿಸ್ತಾ ಇರುತ್ತೆ, ಅಯ್ಯೋ ವ್ಲಾಗೇ ಅಪ್ಲೋಡ್ ಮಾಡಿಲ್ಲ, ವ್ಲಾಗೇ ಮಾಡ್ಕೊಂಡಿಲ್ಲ ಅಂತ. ಆದರೂ ಹುಷಾರಿಲ್ವಲ್ಲ, ಮಕ್ಕಳೆಲ್ಲ ನೋಡ್ಕೋಬೇಕು. ಹಾಗಾಗಿ ನಾನು it's okay ಅಂತ ಅಂದ್ಕೊಂಡು ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ, ಹಾಕಿದ್ರೆ ಆಯಿತು, ಫಸ್ಟು ಆರಾಮಾಗೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ವ್ಲಾಗ್ ಏನು ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ 10 ಡೇಸ್ ಮೇಲೆ ಆಯಿತು ವ್ಲಾಗ್ ಮಾಡಿ. ಇದು ಬಂದ್ಬಿಟ್ಟು ಅಮ್ಮ ಮನೆದು. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ನಲ್ವ, ನನ್ನ ತಮ್ಮ ಮತ್ತು ಸೌಮ್ಯ ಮನೆಗೆ ಬಂದಿದ್ರು ಅಂತ. ಮತ್ತು ನೆಕ್ಸ್ಟ್ ಡೇ ನಾನು ಅಮ್ಮ ಮನೆಗೆ ಹೋಗಿದ್ದೆ. ಹಾಗಾಗಿ ಅವತ್ತು ವ್ಲಾಗ್ ಮಾಡಿಕೊಂಡೆ. ಸೌಮ್ಯ ಇದ್ಲು, ನನಗೆ ಹೆಲ್ಪ್ ಮಾಡಿದ್ಲು ವೀಡಿಯೋ ಮಾಡ್ಕೊಳೋದಕ್ಕೆಲ್ಲ. ಹಾಗಾಗಿ ನಾನು ಆರಾಮಾಗಿ ವ್ಲಾಗ್ ಮಾಡ್ಕೊಳೋಕಾಯ್ತು. ತುಂಬ ಏನು ಮಾಡ್ಕೊಂಡಿಲ್ಲ, ಅದನ್ನ ಸ್ವಲ್ಪನೇ ಮಾಡ್ಕೊಂಡಿದ್ದು, ಜಾಸ್ತಿ ಏನು ಮಾಡ್ಕೋಗಿಲ್ಲ. ಹಾಗಾಗಿ ಇದನ್ನೇ ಅಪ್ಲೋಡ್ ಮಾಡೋಣ ಇವತ್ತು ಅಂದ್ಬಿಟ್ಟು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಅಂತ ಹೇಳ್ತೀನಿ. ಇದು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒನ್ ಡೇ ಇದ್ದೆ ಅಷ್ಟೇ ಅಲ್ಲಿ, ನಾನೇನು ಜಾಸ್ತಿನೇ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ಬಂದ್ಬಿಟ್ವಿ ನೈಟ್ ಊಟ ಮುಗಿಸ್ಕೊಂಡು. ಮಾರ್ನಿಂಗು ತಿಂಡಿ ನಾನೇ ಮಾಡ್ತಾಯಿನಿ, ಯಾಕೆ ಅಂದರೆ ಅಮ್ಮ ಇರಲಿಲ್ಲ ಮನೆಯಲ್ಲಿ. ಅಮ್ಮ ಮತ್ತು ಅಪ್ಪ ಇಬ್ಬರು ಕೂಡ ಊರಿಗೆ ಹೋಗಿದ್ರು. ಅಂದರೆ ಇವಾಗ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪ ಅವ್ರಿಗೆ ಅಕ್ಕಂದಿರಿದ್ದಾರೆ, ಅವ್ರಿಗೆಲ್ಲ ಬಾಗ್ನ ಕೊಡಬೇಕಾಗಿತ್ತು. ಹಾಗಾಗಿ ಇಬ್ಬರು ಕೂಡ ಊರಿಗೆ ಹೋಗಿದ್ರು. ಮತ್ತು ಸೌಮ್ಯ ಮತ್ತು ನನ್ನ ತಮ್ಮ, ನಾನು ಇಷ್ಟು ಜನ ಇದ್ದಿದ್ದು. ಇನ್ನು ಸೌಮ್ಯ ಒಬ್ಬಳೇ ಇರ್ತಾಳಲ್ವ ಮನೆಯಲ್ಲಿ, ಹಾಗಾಗಿ ನಾನು ಬಂದಿದ್ದೆ. ಹಾಗೆ ತಮ್ಮಲ್ಲೂ ಕೂಡ ನಾನು ಒಂದು ಗುಡ್ ನ್ಯೂಸ್ನ ರಿವೀಲ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ. ಏನು Good news ಎಲ್ಲನೂ ಕೂಡ ಹೇಳ್ತೀನಿ, ಎಲ್ಲ ಹೇಳ್ಬೋದು, ಬಟ್ ಸ್ವಲ್ಪ ಇರಲಿ ನಿಮಗೂ ಕ್ಯೂರಿಯಾಸಿಟಿ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ನೋಡೋಣ ಏನು Good news ಅಂತ ಅಂದ್ಬಿಟ್ಟು. ಹಾಗೆ ಓಕೆ ಬನ್ನಿ. ತಿಂಡಿ ಬಂದ್ಬಿಟ್ಟು ಇಲ್ಲಿ ಶಾವಿಗೆ ಭಾತ್ ಮಾಡ್ತಾಯಿನಿ. ಸೌಮ್ಯ ಶಾವಿಗೆ ಭಾತ್ ತಿನ್ನಬೇಕು ಅನಿಸ್ತಿದೆ, ಮಾಡಿಕೊಡು ಅಂತ ಹೇಳಿದ್ಲು. ಹಾಗಾಗಿ ಶಾವಿಗೆ ಭಾತ್ ಮಾಡೋಣ ಅಂತ ಇಲ್ಲಿ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಫಸ್ಟು ಶಾವಿಗೆನೆಲ್ಲ ಬೇಯಿಸಿಟ್ಕೊಂಡೆ. ಬೇಯಿಸಿಟ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣೀರು ಹಾಕಿಬಿಟ್ಬಿಟ್ರೆ ಉದುದ್ರಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ತಣ್ಣೀರು ಹಾಕಿ ಅಂದ್ಬಿಟ್ಟು ಇವಾಗ ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಉಪ್ಪು, ಈರುಳ್ಳಿ, ಉಪ್ಪು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತ ಇನ್ನಾಗೆ ತರಕಾರಿ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಅದರಲ್ಲಿ ನೀವೆಲ್ಲ ಮಾಡೋ ಥರನೇ ಇನ್ನೇನು ರೆಸಿಪಿ ಹೇಳೋವಂಥ ಅವಶ್ಯಕತೆ ಇಲ್ಲ. ಬಟ್ ಕೆಲವ್ರು ಏನು ಮಾಡ್ತೀರಾ ಅಂದರೆ ಹೊಸಬ್ರು ಏನಾದ್ರು ನೋಡ್ತಾ ಇರುವಾಗ ಇಲ್ಲ ಈ ರೆಸಿಪಿ ಬರದೇ ಇರೋರು ರೆಸಿಪಿ ಕೇಳ್ತೀರಾ, ಹಾಗೆ ನಾನು ಡೀಟೇಲಾಗಿ ತೋರಿಸ್ತೀರಾ ಹಾಗೆ ಹೇಳ್ಬಿಡ್ತೀನಿ ಇಷ್ಟು ಐಟಮ್ನ ಹಾಕಿದ್ದೀನಿ ಅಂತ, ಹಾಗಾಗಿ ಹೇಳಿದೆ ಅಷ್ಟೇ. ತುಂಬ ಜನ ಕೇಳಿದ್ರು ನನಗೆ ತುಂಬ ಸಲ ಶಾವಿಗೆ ರೆಸಿಪಿನ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ತರಕಾರಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಇವಾಗ ನಾವೇನು ನೀರೆಲ್ಲ ಬಸ್ದು ತಣ್ಣೀರು ಹಾಕಿಟ್ಟಿದ್ವಲ್ಲ ಶಾವಿಗೆನ, ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣ ಹಿಂಡ್ಕೊತೀನಿ. ಇಷ್ಟು ಹಿಂಡ್ಕೊಂಡ್ರೆ ಶಾವಿಗೆ ಬಾತ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನನಗೂ ಇಷ್ಟ, ನನ್ನ ಮಕ್ಕಳು ಕೂಡ ಇಷ್ಟ. ಆವಾಗ ನಾನು ಮಾಡ್ತಾನೆ ಇರ್ತೀನಿ, ನಿಮ್ಗೆ ಗೊತ್ತಿರ್ಬೋದು. ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ವಾಯ್ಸು ಕೂಡ ನನಗೆ ಆಗಲ್ಲ, ಯಾಕೆ ನನಗೊಂದು ಸ್ವಲ್ಪ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ಮಕ್ಳಿಗೂ ಹುಷಾರಿಲ್ಲ. ಹಾಗೆ ಸ್ವಲ್ಪ ಸ್ಲೋಗೆ ಮಾತಾಡ್ತಾ ಇದ್ದೀನಿ. ಮಕ್ಕಳನ್ನ ಮಲಗಿಸಿದ್ದೆ, ಮತ್ತು ವಾಯ್ಸ್ ಸ್ವಲ್ಪ ಜೋರಾಗಿ ಮಾತಾಡೋದಕ್ಕೂ ಆಗಲ್ಲ, ಒಂಥರ ಕೆಮ್ಮು ಬಂದಂಗಾಗುತ್ತೆ. ಹಾಗಾಗಿ ಏನಾಯಿತು ಏನಾಗಿದೆ ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ, ಓಕೆನಾ? ಶಾವಿಗೆ ಬಾತ್ ರೆಡಿ ಆಯಿತು, ತಿನ್ನೋಣ ಒಟ್ಟಿಗೆ ಕುತ್ಕೊಂಡು ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಮತ್ತು ನಾನು ಸೌಮ್ಯ ಇಬ್ಬರೇ ಇದ್ದಿದ್ದು. ನನ್ನ ತಮ್ಮ ಬೆಳಿಗ್ಗೆ ಬೇಗನೆ ಎದ್ದು ಹೊರಟೋಗ್ಬಿಡ್ತಾನೆ, ಅವನೇನು ತಿಂಡಿಗಿರಲ್ಲ. ನಮ್ಮಮ್ಮ ಸೌಮ್ಯ ಇದ್ದರೆ ಮಾಡಿಕೊಡ್ತಾರೆ ಅಷ್ಟೊತ್ತಿಗೆ, ಬಟ್ ನಾನೇನು ಮಾಡಲಿಲ್ಲ. ನಾನು ಲೇಟಾಗೆ ಆರಾಮಾಗಿ ಮಲಗಿದ್ದು ಲೇಟಾಗೆ ಮಾಡಿಕೊಟ್ಟೆ ಟಿಫನ್ನು. ನನ್ನ ತಮ್ಮ ಅಷ್ಟೊತ್ತಿಗೆ ಹೊರಟೋಗಿದ್ದ, ಒಂದು 7, 7:30 ಎಲ್ಲ ಕೆಲ್ಸಕ್ಕೆ ಹೊರಟೋಗ್ತಾನೆ. ಅವ್ನಿಗೆ ಏನಾದ್ರು ಒಂದು 5 o'clockಗೆ ಎದ್ದೇ ಮಾಡಿಕೊಡ್ತಾರೆ ನಮ್ಮ ಅಮ್ಮ ಆಗಲಿ, ನನ್ನ ಸೌಮ್ಯ ಆಗಲಿ, ನನ್ನ ತಮ್ಮನಿಗೆ, ಹಾಗೆ ನಮ್ಮ ಪಪ್ಪಾಗೆಲ್ಲ. ಆಮೇಲೆ ನೆಕ್ಸ್ಟ್ ನಾನು ಮಾಡಿ ಇವಾಗ ನಾನು ಮತ್ತು ಸೌಮ್ಯ ನನ್ನ ಮಗಳು ತಿಂತಾಯಿದ್ವಿ. ನನ್ನ ಮಗ ತಿಂದಿದ್ದ, ಹಾಕ್ಕೊಟ್ಟಿದ್ದ ಅವನಿಗೂ, ತಿಂದೇನೋ ಒದ್ಲಾಡ್ತಾ ಇದ್ದ ಅವನು. ಹೀಗೆ ಕುತ್ಕೊಂಡು ಒಟ್ಟಿಗೆ ಮಾತಾಡಿಕೊಂಡು ತಿಂತಾಯಿದ್ವಿ. ಚೆನ್ನಾಗಿರುತ್ತೆ ಒಂಥರ. ನಾನು ಸೌಮ್ಯ ಸೇರಿದ್ರೆ ತುಂಬಾ ಮಾತಾಡ್ತೀವಿ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಜಾಸ್ತಿ ಮಾತಾಡೋದು ಅಂತಂದರೆ ಅವಳ ಜೊತೆ ಒಬ್ಬಳ ಜೊತೆನೇ. ನನಗಿನ್ನ ಫ್ರೆಂಡ್ಸ್ ಅಂತಾಗಿರ್ಬೋದು ಬೇರೆ ಯಾರೂ ಕೂಡ ಇಲ್ಲ ನನಗೆ. ನಾನು ಯಾರನ್ನೂ ಕೂಡ ಅಷ್ಟು ಹಚ್ಕೊಳಲ್ಲ. ನನಗೆ ಚಿಕ್ಕ ವಯಸ್ಸಿಂದ ನಾನು ಶೇರಿಂಗ್ ಅಂತ ಬಂದಾಗ ಸೌಮ್ಯ ಹತ್ರ ಮಾತ್ರನೇ, ಅದು ಅವಳೇ ನನಗೆ ನಾದಿನಿಯಾಗಿ ಬಂದಿರೋದು ಇನ್ನೂ ಖುಷಿನೇ. ಹಾಗೆ ನಾನು ಮತ್ತು ಸೌಮ್ಯ ಇಬ್ಬರು ಕೂಡ ತುಂಬ ಏನಾದರೂ ಶೇರ್ ಮಾಡ್ಕೊಳೋದಾಗಿರ್ಬೋದು, ಒಂಥರ ಫ್ರೆಂಡ್ಸ್ ಥರ, ಒಂಥರ ರಿಲೇಷನ್ ಥರ ಎಲ್ಲನೂ ಕೂಡ ಅವಳೇ ಆಗ್ತಾಳೆ.
ಚೆನ್ನಾಗಿರುತ್ತೆ. ನಾವಿಬ್ಬರು ಸೇರ್ಕೊಂಡ್ರಂತೂ ಡೇ ಫುಲ್ಲು ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ, ಆ ರೀತಿ ಡೇನ ಕಳೀತೀವಿ ಅಂತಲೇ ಹೇಳ್ಬೋದು. ಹಾಗೂ ಕೂಡ ಹೆಂಗೆಂಗೋ ವ್ಲಾಗ್ ಮಾಡಿಬಿಟ್ಟಿದ್ದೀನಿ. ತುಂಬ ಸಲ ನಾವು ಅಮ್ಮನ ಮನೆಗೆ ಹೋದಾಗ ನಾನು ವ್ಲಾಗೇ ಮಾಡಿರಲ್ಲ, ಮತ್ತು ಅವಳು ನಮ್ಮ ಮನೆಗೆ ಬಂದಾಗಲೂ ಕೂಡ ವ್ಲಾಗ್ ಮಾಡಿರಲ್ಲ. ಅಂದರೆ ಏನಾಗ್ತಿತ್ತು ಅಂದರೆ, ಈ ನಡುವೆ ಜಾಸ್ತಿ ಹೋಗಿರಲಿಲ್ಲ, ಮತ್ತು ಅವರು ಕೂಡ ಬಂದಾಗ ಹಂಗೆ ಬಂದು ಹಂಗೆ ಹೊರ್ಟೋಗೋರು, ಸ್ಟೇ ಅಂತ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಅವರು ಮನೇಲಿ ಸ್ಟೇ ಆಗಿದ್ದು, ನಾನು ಅವ್ರ ಮನೇಲಿ ಸ್ಟೇ ಆಗಿದ್ದಿದ್ದು. ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ತು. ಪ್ರತಿ ಸಲ ಏನಾಗೋದು ಅಂದರೆ, ನನ್ನ ತಮ್ಮ ಬರ್ತಿದ್ದ, ಹಂಗೆ ಮಾತಾಡ್ಸ್ಕೊಂಡು 1 ಅವರ್ 2 ಅವರ್ ಇದ್ದು ಹೋಗ್ತಿದ್ದ. ಅವಳು ಅಷ್ಟೇ, ಮತ್ತು ನಮ್ಮ ಅಪ್ಪನೂ ಅಷ್ಟೇ, ನಾನು ಅಷ್ಟೇ. ಏನಾದರೂ ಹೋದರೆ ಸ್ವಲ್ಪ ಹೊತ್ತಿದ್ದು ಬಂದ್ಬಿಡ್ತಾ ಇದ್ದೆ ಅಷ್ಟೇ, ಜಾಸ್ತಿ ಏನು ನಾನು ಇರ್ತಿರ್ಲಿಲ್ಲ. ಬಟ್ ಡೇ ಫುಲ್ ಇದ್ದಿದ್ದರಿಂದ ಸ್ವಲ್ಪ ವ್ಲಾಗ್ ಮಾಡ್ಕೋಣ ಅಮ್ಮ ಮನೇಲಿ ಅಂತ ಮಾಡ್ಕೊತ ಇದ್ದೀನಿ. ನಿಮಗೂ ಕೂಡ ನನ್ನ ವ್ಲಾಗ್ಸ್ ನೋಡಿ ಬೋರ್ ಆಗಿರ್ಬೋದು, ಡೈಲಿ ರೊಟೀನು ಸ್ವಲ್ಪ ನಿಮಗೂ ಕೂಡ ಇಷ್ಟ ಆಗುತ್ತಲ್ಲ, ಸ್ಪೆಷಲಾಗಿ ಬೇರೆ ಮನೆಯಲ್ಲಿ ಮಾಡಿದಾಗ ಅಂದ್ಬಿಟ್ಟು ಮಾಡ್ಕೊಂಡೆ. ತಿಂಡಿ ಎಲ್ಲ ಆಯಿತು. ಆಮೇಲೆ ನನ್ನ ಮಗನಿಗೆ ಹುಷಾರಿರಲಿಲ್ಲ, ಆ ಟೈಮಲ್ಲಿ ಕೂಡ ಹುಷಾರಿರಲಿಲ್ಲ. ಅವನಿಗೆ ಸ್ವಲ್ಪ ಜ್ಯೂಸಸ್ ಎಲ್ಲ ಕೊಡಿ ಅಂತ ಹೇಳಿದರು. ಹಾಗಾಗಿ ದಾಳಿಂಬೆ ಜ್ಯೂಸ್ ಮತ್ತು ಅವಳಿಗೆ ಮತ್ತು ಸೌಮ್ಯಗೆ ಇಬ್ಬರು ಕೂಡ ಮಾಡ್ಕೋಣ ಅಂತ ಮಾಡ್ಕೊಡ್ತಿದ್ದೆ. ದಾಳಿಂಬೆ ಎಲ್ಲ ಕುತ್ಕೊಂಡು ಹತ್ರ ಬಿಡಿಸ್ಬಿಟ್ಟಿದ್ದೆ, ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಜ್ಯೂಸ್ ಮಾಡೋಣ ಅಂತ ಮಾಡ್ಕೊತಾ ಇದೀನಿ. ಜಸ್ಟ್ ಇದು ದಾಳಿಂಬೆ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದೀನಿ ಅಷ್ಟೇ. ಯಾಕೆಂದರೆ ಇದು ತಿನ್ನುವಾಗ ಅರ್ಧ ಬೀಜಗಳೇ ಸಿಗುತ್ತೆ, ಅಗ್ದು ಅಗ್ದು ಸಾಕಾಗುತ್ತೆ. ಜ್ಯೂಸ್ ಮಾಡಿದ್ರೆ ಬೆಟರ್ ಅಲ್ವಾ ಅಂದ್ಬಿಟ್ಟು ದಾಳಿಂಬೆ ಜ್ಯೂಸ್ ಮಾಡ್ತಾ ಇದೀನಿ. ಹಾಗೆ ಫೈನಲಿ ಬನ್ನಿ, ಏನು Good news ಅಂತ ಹೇಳ್ಬಿಡ್ತೀನಿ. ಆಲ್ರೆಡಿ ನೀವು ಗೆಸ್ ಮಾಡಿರ್ತೀರೇನೋ ನನಗೆ ಗೊತ್ತಿಲ್ಲ. ಗೆಸ್ ಮಾಡಿದರೆ ನೀವು ನಾನು ಹೇಳೋದಕ್ಕಿಂತ ಮುಂಚೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮನೆಗೆ ಪುಟ್ಟ ಕಂದಮ್ಮ ಬರ್ತಿದೆ, ಅದು ನಮ್ಮ ಸೌಮ್ಯ Pregnant. ಅದೇ Good news ಅಂತಲೇ ಹೇಳ್ಬೋದು. ಖುಷಿನೇ ಅಲ್ವಾ? ಸ್ಟಾರ್ಟಿಂಗಲ್ಲೆಲ್ಲ ಕೇಳ್ತಾ ಇದ್ರಿ ಅವ್ರ ಮದುವೆ ಆದಮೇಲೆ ಏನಾದ್ರು ಗುಡ್ ನ್ಯೂಸಾ Good news ಅಂತ. ಫೈನಲಿ ಇವಾಗ Good news, ಅವಳಿವಾಗ Pregnant. ಬಟ್ ಇದು ತುಂಬ ದಿನ ಟೈಮ್ ತೊಗೊಂಡೆ ಹೇಳೋದಕ್ಕೆ, ಯಾಕೆಂದರೆ ನಾನು ಕೂಡ ಪರ್ಮಿಷನ್ ಕೇಳಬೇಕಲ್ಲ ಅವ್ರನ್ನ, ಪಬ್ಲಿಕಲ್ಲಿ ನಾನು ಇದನ್ನ ರಿವೀಲ್ ಮಾಡ್ಬೋದಾ ಬೇಡವಾ ಅಂತ ಕೇಳಿದೆ ಅವ್ರನ್ನ. ಓಕೆ ಇವಾಗ ರಿವೀಲ್ ಮಾಡು ಅಂತ ಹೇಳೋದ್ರಿಂದ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ Good news. ಹಾಗಾಗಿ ಅವಳು ಒಬ್ಬಳೇ ಮನೇಲಿ ಇರ್ತಾಳೆ ಅಂತ ನಾನು ಫುಲ್ ಡೇ ಇವತ್ತು ಅವಳ ಜೊತೆಲಿ ಮನೇಲಿದ್ದೆ.
ಆ ಟೀ ಶರ್ಟ್ಗಳಲ್ಲಿ ದಪ್ಪ ಕಾಣಿಸ್ತಾರೆ. ಪ್ಯಾಕೆಟ್ ಪ್ಯಾಕೆಟ್ ವಿಡಿಯೋ ಮಾಡಬೇಕಿತ್ತು. ಹಂಗಿರೋದಾದ್ರೆ
ಬಸ್ರಿಗಳು ತಿಂತದ್ ಮಾತ್ರ ನಾನು. ವಾಲ್ನಟ್ಟು, ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ, ಇಷ್ಟು ತಿನ್ನಬೇಕು ಅಂತ.
ಒಂದು ಬಾಕ್ಸ್ ಫುಲ್ಲು.
ಒಂದು ಎಷ್ಟು ಕೆಜಿ ಇರ್ಬೋದು ಇದು ಬಾಕ್ಸ್? 2 ಕೆಜಿ ಐತಲ್ಲ ಅದರಲ್ಲೂ.
4 5 ಕೆಜಿ ಬಾಕ್ಸ್.
ಬಾಕ್ಸ್ ತುಂಬ ತಿಂಗಳಲ್ಲಿ ಖಾಲಿ ಮಾಡಬೇಕಿಷ್ಟು ಎಲ್ಲ ಮಿಕ್ಸ್. ದಪ್ಪ ಬಿಡೋದು ಮಗು ಒಂದು ತಿಂಗಳಿಗೆ. ಇದು ಮಿಕ್ಕಿರೋವಲ್ಲ ನಂಗೆ ಯಾಕೋ ನೀನು ಕರೆಕ್ಟಾಗಿ ತಿನ್ನಲ್ಲ ಅನ್ಸುತ್ತಪ್ಪ ಡ್ರೈ ಫ್ರೂಟ್ಸು. ಎಲ್ಲ ಎರಡು ಬಾಯಲ್ಲಿ ಹಾಕೊಂಡೆ ಅಷ್ಟೇ.
ತಿಂತೀನಮ್ಮ.
ಒಂದ್ ಐದೇ ತಿನ್ನು.
ಹೆವಿ ತಿಂದ್ರೆ
ಎಲ್ಲವೋ ಬ್ಲ್ಯಾಕ್ ಕವರ್ದು.
ತಗೊಂಡು ಹೋದ್ಲ ಅಲ್ಲವೇ.
ಅದಕ್ಕೆ ಎಲ್ಲ ಈಕ್ವಲ್ ಆಗಿ ಹಾಕ್ತೀನಿ ನೋಡಿ ಇವಾಗ. ವಾಲ್ನಟ್ಟು ತಿನ್ನು ಚೆನ್ನಾಗಿ, ಪಿಸ್ತಾ ತಿನ್ನು, ಬಾದಾಮಿ ಗೋಡಂಬಿ ಎಲ್ಲ ಈಕ್ವಲ್ ಆಗಿ ತಿನ್ನು, ಯಾರೂ ಜಾಸ್ತಿ ಬೇಡ.
ಖರ್ಜೂರ ಎರಡು ನಾನು ಹಾಕ್ತೀನಿ ಮನೇಲಿ.
ನೆನಾಕ್ಬಿಡ್ತೀನಿ. ಅಂಜೂರನ ಖರ್ಜೂರ ಎರಡು ನೆನಾಕ್ತೀನಿ.
ಅದು ಅಂಜೂರ ಒಂದೊಂದೇ ದಿನಕ್ಕೆ.
ಸಾಕು ಒಂದೇ.
ಅದು ರೇಟ್ ಜಾಸ್ತಿ, ಇಷ್ಟೇ ರೂಪಾಯಿ.
ರೇಟ್ ಜಾಸ್ತಿ ಅಂತಲ್ಲ, ಸಾಕು ಒಂದೇ. ಇವು ಎಲ್ಲ ಜಾಸ್ತಿ, ಡ್ರೈ ಫ್ರೂಟ್ಸ್ ರೇಟ್ ಜಾಸ್ತಿ.
ಅವಳಿಗೆ ಏನು ಬೇಕೋ ಎಲ್ಲ ಮಾಡಿಕೊಟ್ಟೆ. ಅವಳೇನು ಜಾಸ್ತಿ ಏನು ಕೇಳಲಿಲ್ಲ. ಒಟ್ಟಿನಲ್ಲಿ ಅವಳನ್ನ ಕೇರ್ ಮಾಡೋದು ನನ್ನ ಕರ್ತವ್ಯ ಅಲ್ವಾ. ನನ್ನ ಬಸ್ಸಲ್ಲಿ ಮತ್ತು ಹಾಗೆ ನನ್ನ ಬಾಣಂತಲಲ್ಲಿ ಅವಳು ಎಷ್ಟೋ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ನನಗೆ ಜೊತೆಯಲ್ಲಿದ್ದು. ಈಗ ನಾನು ಕೂಡ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗಿ ಟೈಮ್ ಸಿಕ್ಕಿದಾಗೆಲ್ಲ ಬರ್ತೀನಿ, ಸ್ವಲ್ಪ ಹೊತ್ತಿದ್ದು ಮಾತಾಡ್ಕೊಂಡು ಹೋಗ್ತೀನಿ. ಮತ್ತು ಅಮ್ಮ ಏನಾದರೂ ಇಲ್ಲ ಮನೆಯಲ್ಲಿ ಅಂತಂದಾಗ ನಾನು ಬಂದು ಜೊತೇಲಿರ್ತೀನಿ ಫುಲ್ ಡೇ. ಅಮ್ಮ ಇದ್ದರೆ ಅಮ್ಮನೇ ನೋಡ್ಕೊತಾರೆ. ಹಾಗಾಗಿ ಇವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನು ಚೆನ್ನಾಗಿ, ಮಗು ವೆಯ್ಟ್ ಗೇನ್ ಆಗುತ್ತೆ, ತಿಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದೆ. ಅವಳಿಗೆ ವಾಲ್ನಟ್ ಅದೆಲ್ಲ ಇಷ್ಟ ಆಗಲ್ವಂತೆ, ಬರೀ ಗೋಡಂಬಿ ಮಾತ್ರ ತಿಂತಾಯಿದ್ಲು. ನಾನು ಅದಕ್ಕೆ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಟ್ಟಿದ್ದೆ, ಈಕ್ವಲಾಗಿ ತಿನ್ನು, ಅದು ಜಾಸ್ತಿ ಇದು ಕಮ್ಮಿ ಆ ಥರದ್ದೆಲ್ಲ ಬೇಡ, ಎಲ್ಲ ಈಕ್ವಲಾಗಿ ಮಿಕ್ಸ್ ಮಾಡಿಕೊಟ್ಟಿರ್ತೀನಿ. ಇದನ್ನೆಲ್ಲ ನೀನು ಡೈಲಿ ತಿನ್ನಬೇಕು ಅಂತ ಹೇಳ್ತಿದ್ದೆ. ಯಾಕೆಂದರೆ ಪ್ರೆಗ್ನೆನ್ಸಿಲಿ ನಾವು ಎಷ್ಟೇ ಕೇರ್ ಮಾಡಿದ್ರು, ಎಷ್ಟೇ ಹುಷಾರಾಗಿದ್ದರೂ ಕೂಡ ಏನೋ ಒಂದು ಕಾಂಪ್ಲಿಕೇಶನ್ಸ್ ಬರ್ತಾನೆ ಇರುತ್ತೆ. ಹಾಗೆ ಅವಳಿಗೆ ನಾನು ಎಕ್ಸ್ಪೀರಿಯೆನ್ಸಲ್ಲಿ, ಅಂದರೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ, ನನಗಿಬ್ಬರು ಮಕ್ಕಳ ಎಕ್ಸ್ಪೀರಿಯೆನ್ಸಲ್ಲಿ ಅವಳಿಗೆ ತಿಳಿಸ್ತಿದ್ದೆ, ಹೀಗಿರು ಹಾಗಿರು, ಅದನ್ನು ತಿನ್ನು ಇದನ್ನು ತಿನ್ನು, ಆರಾಮಾಗಿರು, ಏನು ಟೆನ್ಷನ್ ಮಾಡ್ಕೊಬೇಡ ಅಂತ ಅಂದ್ಬಿಟ್ಟು. ಅವಳು ಕೂಡ ಏನೋ ಡೌಟ್ಸ್ ಇದ್ದರೂ ಕೂಡ ನನಗೆ ಕಾಲ್ ಮಾಡ್ತಾಳೆ, ಕೇಳ್ತಾಳೆ ಈ ಥರ. ಹಾಗಾಗಿ ಒಟ್ಟಿನಲ್ಲಿ ಫುಲ್ ಡೇ ಇದ್ದು ಅವಳ ಜೊತೆ ನೋಡಿಕೊಂಡೆ. ಯಾಕೆಂದರೆ ಮನೇಲಿ ಒಬ್ಬಳೇ ಇರ್ತಿದ್ಲಲ್ವ, ಎಲ್ಲ ಊರಿಗೆ ಹೋಗಿದ್ರು. ಮತ್ತು ರಾತ್ರಿ ಬಂದುಬಿಟ್ಟೆ, ಯಾಕೆಂದರೆ ಅಪ್ಪ ಅಮ್ಮನೂ ಕೂಡ ಬಂದರು ನೈಟ್ ತಾನೇ. ನಾನು ಕೂಡ ಬಂದೆ, ಯಾಕೆಂದರೆ ಮಗನಿಗೆ ಸ್ಕೂಲೆಲ್ಲ ಇತ್ತಲ್ವ, ಮತ್ತು ಹಸ್ಬೆಂಡು ಕೂಡ ಆಫೀಸ್ಗೆ ಹೋಗ್ತಾರೆ, ಮತ್ತು ನಾನು ಎಲ್ಲೂ ಕೂಡ ಇರೋದಕ್ಕಾಗಲ್ಲ ಮಕ್ಕಳನ್ನ ಹಾಕ್ಕೊಂಡು ಅಂತ. ಇವತ್ತಿನ ವ್ಲಾಗ್ ಇದಾಗಿತ್ತು. ಫೈನಲಿ ರಿವೀಲ್ ಮಾಡಿದ್ದೀನಿ Good news ಏನು ಅಂತ, ಏನನ್ನಿಸ್ತು ಏನು ಅಂತೆಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ನೀವು ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.